ಫ್ರೆಂಡ್ಸ್ ನಮಸ್ಕಾರ, ನಾನು ನಿಮ್ಮ ರಮ್ಯಾ, ರಮ್ಯಾ ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾನಿವತ್ತು ಏರ್ ಕೇರ್ ಬಗ್ಗೆ ನಿಮಗೆ ಒಂದು ವೀಡಿಯೋ ಮಾಡ್ತಾ ಇರೋಂಥದ್ದು. ಏನಪ್ಪ ಏರ್ ಕೇರ್ ಅಂದರೆ, ಇಲ್ಲಿ ತುಂಬಾ ಡ್ಯಾಂಡ್ರಫ್ ಆಗಿರುತ್ತಲ್ಲ ಅವರಿಗೆ ನಮ್ಮ ಅಡುಗೆ ಮನೆಯಲ್ಲೇ ಸಿಗುವಂಥ ಕೆಲವು ಪದಾರ್ಥಗಳಿಂದ ಡ್ಯಾಂಡ್ರಫ್ನ ಯಾವ ರೀತಿ ಕ್ಲಿಯರ್ ಮಾಡ್ಕೊಬೋದು ಅನ್ನೋ ವೀಡಿಯೋನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನನಗೂ ತುಂಬಾ ಡ್ಯಾಂಡ್ರಫ್ ಆಗಿದ್ದು ಏರ್ ಕೇರ್ ಬಗ್ಗೆ ನಾನು ಸ್ವಲ್ಪ ಕೇರ್ ತಗೊಂಡು ತುಂಬಾ ದಿನ ಆಗಿದೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ಇವತ್ತು ನಮ್ಮ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನ ಬಳಸ್ಕೊಂಡು ಯಾವ ರೀತಿ ಸೊಲ್ಯೂಷನ್ ತೊಗೊಬೋದು ಅಂತ ಈ ವಿಡಿಯೋ ನಿಮಗೆ ತೋರಿಸ್ಕೊಡ್ತೀನಿ. ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹೊಸ್ದಾಗಿ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಅದಕ್ಕೆ ಯಾವ್ಯಾವ ಪದಾರ್ಥ ಬೇಕು ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ನನ್ನ ಕೂದಲಲ್ಲಿ ತುಂಬಾ ಡ್ಯಾಂಡ್ರಫ್ ಆಗಿದೆ. ಆ್ಯಕ್ಚುಲಿ ನಾನು ನನ್ನ ಕೂದಲ ಬಗ್ಗೆ ಕೇರ್ ತೊಗೊಂಡು ತುಂಬಾ ದಿವಸ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಬಿಸಿಲಲ್ಲಿ ಓಡಾಡೋದಾಗಿರ್ಬೋದು ಅಥವಾ ಆಯಿಲ್ ಮಸಾಜ್ ಕಮ್ಮಿ ಮಾಡ್ಕೊಳೋದಾಗಿರ್ಬೋದು, ಇದಕ್ಕೆಲ್ಲ ನಾನು ಡ್ಯಾಂಡ್ರಫ್ ಆಗಿರೋದ್ರಿಂದ ಇವತ್ತು ಮನೆಯಲ್ಲೇ ಕೆಲವೊಂದು ಪದಾರ್ಥಗಳಿದೆ, ಅವನ್ನೆಲ್ಲ ಬಳಸ್ಕೊಂಡು ಯಾವ ರೀತಿ ಪರಿಹಾರ ಮಾಡ್ಕೊತೀನಿ ಅಂತ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಫ್ರೆಂಡ್ಸ್, ನಾನಿಲ್ಲಿ ಮೊಸರನ್ನ ತೊಗೊಳ್ತಾ ಇದ್ದೀನಿ. ಫಸ್ಟು 2ರಿಂದ 3 ಚಮಚ ದೊಡ್ಡ ಚಮಚದಲ್ಲಿ ನಾನು ಹಾಕ್ಕೊಳ್ತಾ ಇರೋಂಥದ್ದು. ಮನೆಯಲ್ಲೇ ಮಾಡಿಟ್ಕೊಂಡಿರೋಂಥ ಮೊಸರಾದ್ರೂ ನಡೆಯುತ್ತೆ, ಅಥವಾ ನೀವು ಹೊರಗಡೆಯಿಂದ ತಂದಂಥ ಮೊಸರು ಬೇಕಾದ್ರೂ ಬಳಸ್ಬೋದು. ಹಾಗೆ ಇದ್ರ ಜೊತೆ ಆಲೋವೆರಾನ ಬಳಸ್ಕೊಳ್ತಾ ಇದ್ದೀನಿ. ಮೊಸರಲ್ಲಿ ನಮಗೆ calcium, protein, vitamin B5, vitamin D ಇರೋದ್ರಿಂದ ನಮ್ಮ ಕೂದಲನ್ನ ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ. ಅದೇ ಥರ ಆಲೋವೆರಾದಲ್ಲಿ ವಿಟಮಿನ್ ಇ ಇರೋದ್ರಿಂದ ನಮ್ಮ ಕೂದಲಿಗೆ ಮಾಯ್ಶ್ಚರೈಸರ್ ರೀತಿ ಕೆಲಸ ಮಾಡುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಆಲೋವೆರಾ ಮೊಸರನ್ನ ತೊಗೊಳ್ತಾ ಇದ್ದೀನಿ. ನಾನು ಫಸ್ಟು ಆಲೋವೆರಾನೆಲ್ಲ ಸೈಡಾಗಿರೋಂಥ ಮುಳ್ಳನ್ನೆಲ್ಲ ತೆಗೆದು ನೀಟ್ ಮಾಡಿಕೊಂಡು ತೊಳ್ಕೊಂಡಾದಮೇಲೆ ನಾನು ಆ ಜೆಲ್ನ ತೊಗೊಳ್ತೀನಿ. ಇದ್ರ ಜೊತೆ ನಾನು ನಿಂಬೆಹಣ್ಣು ಸಹ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ. ನಿಂಬೆಹಣ್ಣಲ್ಲಿ ವಿಟಮಿನ್ ಸಿ ಇರೋದ್ರಿಂದ ನಮ್ಮ ಏರಲ್ಲಿ ಡ್ರೈನೆಸ್ ಇರೋದನ್ನ ಕಮ್ಮಿ ಮಾಡಲಿಕ್ಕೆ ಯೂಸ್ ಆಗುತ್ತೆ ನಿಂಬೆಹಣ್ಣು. ಅದಕ್ಕೋಸ್ಕರ ಈ ಮೂರನ್ನು ಸಹ ನಾವು ಮಿಕ್ಸ್ ಮಾಡಿ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ನಾನು ಆಲೋವೆರಾದ ಸಿಪ್ಪೆ ಎಲ್ಲ ತೆಗೆದು ಈಗ ಜೆಲ್ನ ನಾನು ನೀವು ಯಾವ್ದ್ರ ಸಹಾಯದಿಂದ ಬೇಕಾದ್ರೂ ಜೆಲ್ನ ತೊಗೊಬೋದು. ಒಂದು ಬಾಚಣಿಗೆ ಸಹಾಯದಿಂದ ಆಗಿರ್ಬೋದು ಅಥವಾ ಒಂದು ಸ್ಪೂನ್ ಸಹಾಯದಿಂದ ಈ ಥರ ನಾವು ಜೆಲ್ನ ಫಸ್ಟು ತೊಗೊಂಡು ಮೊಸರು ಜೊತೆ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟು ನಾನು ಇದಕ್ಕೆ ನೋಡಿ ಎಷ್ಟೊಂದು ಜೆಲ್ ಬರುತ್ತೆ. ನಾನು ಪೂರ್ತಿ, ಯಾಕೆಂದರೆ ಕೂದಲು ದಪ್ಪ ಇದ್ದರೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ನಿಮ್ಮ ಕೂದಲು ಕಮ್ಮಿ ಇದೆ ಅಂದರೆ ಕಮ್ಮಿ ತೊಗೊಳ್ಳಿ. ನಾನು ಎಷ್ಟು ಕಿತ್ಕೊಂಬಂದಿದ್ದೆ ಗಿಡದಿಂದ ಅದಷ್ಟನ್ನು ಸಹ ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಅದ್ರ ಜೊತೆ ಒಂದು ನಿಂಬೆಹಣ್ಣನ್ನ ತೊಗೊಳ್ತಾ ಇದ್ದೀನಿ. ನಾನು ಆವಾಗಲೇ ಹೇಳ್ದಾಗೆ ವಿಟಮಿನ್ ಸಿ ಇರೋದ್ರಿಂದ.
ನಮ್ಮ ಕೂದಲು ತುಂಬ ಶೈನಿಂಗಾಗಿ ಕಾಣಿಸುತ್ತೆ. ಅದೇ ಥರ ತುಂಬ ಉದ್ದ ಬೆಳೀಲಿಕ್ಕೂ ಸಹ ದಟ್ಟವಾಗಿ ಬೆಳೀಲಿಕ್ಕೆ ಎಲ್ಪ್ ಮಾಡೋಂಥ ಈ ಮೂರು ಪದಾರ್ಥಗಳನ್ನ ನಾನಿಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುವಂಥ ಏರ್ ಪ್ಯಾಕ್ ಅಂತ ಹೇಳ್ಬೋದು. ಹೋಮ್ ರೆಮಿಡಿ, ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನ ಬಳಸ್ಕೊಂಡು ಮಾಡ್ಕೊಳೋ ಅಂಥ ಹೋಮ್ ರೆಮಿಡಿ. ನೋಡಿ, ಈಗ ಅದು ಎಲ್ಲ ಜೆಲ್ ಕನ್ಸಿಸ್ಟೆನ್ಸಿಲಿ ಇದೆ. ಅದನ್ನ ನಾನು ಒಂದು ವಿಸ್ಕ್ ಸಹಾಯದಿಂದ ಲಿಕ್ವಿಡ್ ಥರ ಬರೋವರೆಗೂ ನಾನು ಅದನ್ನ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಜೆಲ್ ಕನ್ಸಿಸ್ಟೆನ್ಸಿ ಇದ್ದಿದ್ದು ಒಂದು ಲಿಕ್ವಿಡ್ ಥರ ಆದಮೇಲೆ ನಾನು ಅದನ್ನ ಏರ್ಗೆ ಅಪ್ಲೈ ಮಾಡ್ಕೊತೀನಿ. ನೋಡಿ, ನೀವೇ ನೋಡ್ತಿರಲ್ಲ ಯಾವ ರೀತಿ ಬಂದಿದೆ. ನಾನು ಆವಾಗಲೇ ತೋರಿಸಿದ್ಕು ಇವಾಗಲೂ ಅದು ತುಂಬಾ ಚೇಂಜಸ್ ಆಗಿದೆ ಅಂತ ಹೇಳ್ಬೋದು. ಈಗ ನಾನು ನನ್ನ ಕೂದಲಿಗೆ ಅದನ್ನೆಲ್ಲ ಅಪ್ಲೈ ಮಾಡ್ಕೊತೀನಿ. ಭಾಗ ಭಾಗ ಮಾಡಿಕೊಂಡು ಕೂದಲಿಗೆ ನಾನು ಹಚ್ಕೊತಾ ಇದ್ದೀನಿ. ನನ್ನ ಕೈಲಿ ಎಷ್ಟು ಸಾಧ್ಯ ನಿಮಗೆ ತೋರಿಸ್ಲಿಕ್ಕೆ ಯಾವ ರೀತಿ ಆಗುತ್ತೆ ಅಷ್ಟು ತೋರಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಪೂರ್ತಿಯಾಗಿ ಒಂದೊಂದು ಪಾರ್ಟ್ ಮಾಡ್ಕೊಂಡು ಪಾರ್ಟ್ ಮಾಡ್ಕೊಂಡು ಕೂದಲಿಗೆ ಹಚ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ನಾನು ಈ ಥರ ಕ್ಯಾಮ್ರಾ ಮುಂದೆ ವೀಡಿಯೋ ಮಾಡ್ತಾ ಇರೋಂಥದ್ದು. ಏನಾದ್ರು ತಪ್ಪಿದರೆ ಸಾರಿ ಅಂತ ಹೇಳ್ತೀನಿ. ನೆಕ್ಸ್ಟ್ ನೋಡಿ, ಎಲ್ಲ ನಾನು ಹಚ್ಕೊಂಡಾದಮೇಲೆ ಪೂರ್ತಿಯಾಗಿ ಹಚ್ಕೊತೀನಿ. ಪೂರ್ತಿ ಹಚ್ಕೊಂಡು ಒಂದು 5 to 10 minutes massage ಮಾಡ್ಕೊಳ್ಳಿ. ಚೆನ್ನಾಗಿ ಮಸಾಜ್ ಮಾಡ್ಕೊಂಡಾದಮೇಲೆ ಒಂದು 30 ಮಿನಿಟ್ಸು ನಾವು ಹಾಗೆ ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ರೆಸ್ಟ್ ಮಾಡೋಕ್ಕೆ ಬಿಟ್ಟಾದಮೇಲೆ ಒಂದು 30 ಮಿನಿಟ್ಸ್ ಆದಮೇಲೆ ಸ್ನಾನ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಕೂದಲು ತುಂಬಾ ಚೆನ್ನಾಗಿ ಬರುತ್ತೆ, ಸಿಲ್ಕಿಯಾಗಿ ಶೈನಿಯಾಗಿ ಬರುತ್ತೆ ಅಂತ ಹೇಳ್ಬೋದು. ಡ್ಯಾಂಡ್ರಫು ಸಹ ಒಂದು ಸತಿ ನಾವು ಹಚ್ಕೊಂಡ್ರೆ ಒಂದು 20% ಕಮ್ಮಿ ಆಗುತ್ತೆ. ನನಗೂ ಸಹ ಒಂದು 20% ಕಮ್ಮಿ ಆಗಿದೆ. ಇದೇ ಥರ ನಾವು ವೀಕ್ಲಿ 2 ಟೈಮ್ಸ್ ಮಾಡೋದ್ರಿಂದ ಖಂಡಿತವಾಗ್ಲೂ 1 ಮಂತ್ ಒಳಗೆ ನಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಅಥವಾ ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಾಗಿರೋಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you friends, ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ.